ಎಲ್ರಿಗೂ ನಮಸ್ಕಾರ. ಇವತ್ತು ಆನೇಕಲ್ ವಿಧಾನಸಭಾ ಕ್ಷೇತ್ರದ ಇವತ್ತು ಏನು ಅಭಿನಂದನಾ ಸಮಾರಂಭಕ್ಕೆ ನಾವೆಲ್ಲ ಇಲ್ಲಿ ಸಾಕ್ಷಿಯಾಗಿದ್ದೇವೆ. ಈಗ ವೇದಿಕೆ ಮೇಲೆ ಇರತಕ್ಕಂಥ ಮಾಜಿ ಸಚಿವರು ಹಾಗೂ ಈ ಭಾಗದ ನಾಯಕರಾಗಿರತಕ್ಕಂಥ ನಾರಾಯಣ ಸ್ವಾಮಿಯವರೇ, ವಿಧಾನ ಪರಿಷತ್ ಸದಸ್ಯರಾದಂಥ ಗೋಪಿನಾಥ್ ರೆಡ್ಡಿ ಅವರೇ, ಹುಲ್ಲಳ್ಳಿ ಶ್ರೀನಿವಾಸ್ ಅವರೇ, ಗೊಟ್ಟಿಗೆರೆ ಮಂಜಣ್ಣ ಅವರೇ, ರಾಜಶೇಖರ್ ರೆಡ್ಡಿ ಅವರೇ, ಯಂಗಾರೆಡ್ಡಿ ಅವರೇ ಮತ್ತು ಮಂಡಲ ಅಧ್ಯಕ್ಷರಾದಂಥ ಸುರೇಶ್ ರೆಡ್ಡಿ ಅವರೇ, ಇವತ್ತು ದಕ್ಷಿಣ ಜಿಲ್ಲೆಯ ಅಧ್ಯಕ್ಷರಾದಂಥ ನಮ್ಮ ಆತ್ಮೀಯರಾದಂಥ ಜಯನಗರ ಶಾಸಕರಾದಂಥ ರಾಮಮೂರ್ತಿ ಅವರೇ, JDS ಅಧ್ಯಕ್ಷರಾದಂಥ ದೇವೇಗೌಡರೇ, ಜಿಲ್ಲಾಧ್ಯಕ್ಷರೇ ಮತ್ತು ಮುನ್ರಾಜ್ ಗೌಡ್ರೆ ಹಾಗೂ ವೇದಿಕೆ ಮೇಲೆ ಇರತಕ್ಕಂಥ ಇನ್ನೆಲ್ಲ ಮುಖಂಡರುಗಳೇ ಹಾಗೂ ಇಲ್ಲಿ ನಮ್ಮ ಮುಂದೆ ಕೂತು ಇರತಕ್ಕಂಥ ಎಲ್ಲ JDS ಮತ್ತು BJP ಕಾರ್ಯಕರ್ತರೇ, ಮುಖಂಡರುಗಳೇ ಮತ್ತು ಪ್ರೀತಿಯ ಮತಬಾಂಧವರೇ, ಬಹುಶಃ ಇಂದಿನ ಇದು ಒಂದು ಐತಿಹಾಸಿಕ ದಿನ ಅಂತ ಹೇಳಬೇಕಾಗುತ್ತೆ. ಯಾಕೆಂದರೆ ನಾನು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ನಾವು ಏಪ್ರಿಲ್ 4ನೇ ತಾರೀಕು ನಾಮಪತ್ರವನ್ನು ಸಲ್ಲಿಸಿದೆ. ನಾಮಪತ್ರ ಸಲ್ಲಿಸಿದ ಮೇಲೆ ಪ್ರಪ್ರಥಮ ಸಭೆಯನ್ನು ಮಾಡಿದ್ದು ನಾವು ಇದೇ ಹಾಲಲ್ಲಿ, ಇದೇ ಚೌಲ್ಟ್ರಿನಲ್ಲಿ, ಇದೇ ನಾವು ಚಂದಾಪುರದ ಹಾಲಲ್ಲಿ. ಅಂದರೆ ಕಾಕತಾಳೀಯ ಅಂದರೆ ಮೊದಲನೇ ಸಭೆ ಮಾಡಿದ್ದು ಇಲ್ಲೇ, ಅಂದರೆ ಚುನಾವಣೆಗೆ ಮೊದಲು ಸಭೆ ಮಾಡಿದ್ದು ಇಲ್ಲಿ, ಚುನಾವಣೆಯ ನಂತರ ಗೆದ್ದ ನಂತರ ಕೂಡ ಇವತ್ತು ಆನೇಕಲ್ ಭಾಗದ ಸಭೆಯನ್ನು ಮಾಡ್ತಾ ಇರೋದು ಮೊದಲನೇದಾಗಿ ಇಲ್ಲೇನೆ. ಸೊ ಹೀಗಾಗಿ ಇದಕ್ಕೆ ಬಹಳ ವೈಶಿಷ್ಟ್ಯತೆ ಇದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಈ ಗೆಲುವು ಯಾಕೆಂದರೆ ಈ ಚುನಾವಣೆ ಬಗ್ಗೆ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಚುನಾವಣೆಯ ಬಗ್ಗೆ ಇಡೀ ರಾಷ್ಟ್ರದ ಗಮನ ಸೆಳೆದಿತ್ತು. ಕೇವಲ ರಾಷ್ಟ್ರದ ಗಮನ ಅಲ್ಲ, ಇಲ್ಲಿ ರಾಜ್ಯಾದ್ಯಂತ ಈ ಕ್ಷೇತ್ರದ ಬಗ್ಗೆ ಗಮನ ಸೆಳೆದಿತ್ತು. ಯಾಕೆಂದರೆ ನನಗೆ ಹುಬ್ಳಿಯಿಂದ ಫೋನ್ ಮಾಡೋರು, ಬಳ್ಳಾರಿಯಿಂದ ಫೋನ್ ಮಾಡೋರು, ಗುಲ್ಬರ್ಗದಿಂದ ಮಾಡೋರು, ಮಂಗಳೂರಿಂದ ಮಾಡೋರು. ನಾನು ಅವ್ರ ಚುನಾವಣೆ ಹೇಗಾಯಿತು ಅಂತ ಕೇಳಿದರೆ, ಡಾಕ್ಟ್ರೇ ಅದು ನಮ್ಮ ಚುನಾವಣೆ ಏನಾದರೂ ಆಗಲಿ, ನಿಮ್ಮದು ಹೇಗಾಗುತ್ತೆ ಹೇಳಿ, ನಿಮ್ಮದ್ರ ಬಗ್ಗೆ ನಾವು ಹೆಚ್ಚು ಕಾತುರಾಗಿದ್ದೀವಿ ಅಂತ. ಅದರಿಂದ ಈ ಗೆಲುವು ಏನಿದೆ ತಮ್ಮೆಲ್ಲರ ಬೆಂಬಲದಿಂದ, ನಾನು ಈ ಚುನಾವಣೆಯಲ್ಲಿ 2,70,000 ಮತಗಳ ಅಂತರದಿಂದ ನಾವು ಜಯಶೀಲರಾಗಿದ್ದೇವೆ. ಸೊ ಈ ಗೆಲುವು ನನ್ನ ಗೆಲುವಲ್ಲ, ಇದು ನಿಮ್ಮ ಗೆಲುವು, ಇದು ನಿಮ್ಮರ ದಿಗ್ವಿಜಯ, ನಿಮ್ಮ ದಿಗ್ವಿಜಯ ಅಂತ ಹೇಳಬೇಕಾಗತ್ತೆ. ಯಾಕೆಂದರೆ BJP ಮತ್ತು JDS ಕಾರ್ಯಕರ್ತರು ಒಗ್ಗಟ್ಟಾಗಿ ಒಂದೇ ಮನಸ್ಸಿನಿಂದ ಕೆಲಸ ಮಾಡಿದ್ರಿಂದ ಈ ಗೆಲುವು ಸಾಧ್ಯ ಆಯಿತು. ಯಾಕೆಂದರೆ ನಾನೊಂದು ಸರಿ ಇದೇ ಚೌಟ್ರಿನಲ್ಲಿ ನಾನೊಂದು ಮಾತು ಹೇಳಿದ್ದೆ. ಅವತ್ತು ಕೂಡ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ಸೇರಿದರು. ಅವರಲ್ಲಿ ಇದ್ದಂಥ ಉತ್ಸಾಹ, ಅವರಲ್ಲಿ ಇದ್ದಂಥ ಹುರುಪು, ಅವರಲ್ಲಿ ಇರತಕ್ಕಂಥ ಒಂದು ಆತ್ಮವಿಶ್ವಾಸವನ್ನು ನೋಡಿದಂಥ ಸಂದರ್ಭದಲ್ಲಿ ನಾನು ಹೇಳಿದ್ದೆ, ನಾನು ಆನೇಕಲ್ನಲ್ಲಿ ಮೊದಲನೇ ಸಭೆಯನ್ನು ನಾನು ಮಾಡ್ತಾ ಇದ್ದೀವಿ, ಈ ಸಭೆ ಈ ಚುನಾವಣೆಗೆ ಆನೆ ಬಲವನ್ನು ಕೊಡುತ್ತೆ ಅಂತ ಹೇಳಿದ್ದೆ. ಅದು ನಿಜವಾಗ್ಲೂ ಆನೆ ಬಲವನ್ನು ಕೊಟ್ಟಿದೆ. ಇವತ್ತು ಆನೇಕಲ್ ಭಾಗದ ಈ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲರೂ ಕೂಡ ನಾನು ಹಲವಾರು ಅಂದರೆ ಈ ಚುನಾವಣೆ ನಡೆಯುವ ದಿನ ನಾನು ಸುಮಾರು 8-10 ಕಡೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿರತಕ್ಕಂಥ ಉತ್ಸಾಹವನ್ನು ನೋಡಿದರೆ ಆನೇಕಲ್ಲಲ್ಲಿ ನಮಗೆ ಒಳ್ಳೆಯ ಮುನ್ನಡೆ ಸಿಗುತ್ತೆ ಅನ್ನುವ ಆತ್ಮವಿಶ್ವಾಸ ನಮಗಿತ್ತು. ಆದರೆ ನಾರಾಯಣ ಸ್ವಾಮಿ ಹೇಳಿದಾಗೆ ಚುನಾವಣೆ ಆದಮೇಲೆ ಕೆಲವು ಅಪಸ್ವರ ಶುರುವಾಯಿತು. ಇಲ್ಲ ಈಕ್ವಲ್ ಆಗ್ಬೋದು, ಇಲ್ಲ ಅವರೇ 10,000 ಮುಂದೆ ಹೋಗ್ಬೋದು. ನನಗೆ ನಂಬಕ್ಕಾಗ್ತಾ ಇರಲಿಲ್ಲ. ಯಾಕೆಂದರೆ ನಾನು ಪ್ರತ್ಯಕ್ಷವಾಗಿ ನೋಡಿದಂಥ ಸಂದರ್ಭದಲ್ಲಿ ಅಂದರೆ ಈ ಅಂಡರ್ ಕರೆಂಟ್ ಅಂತ ಇಡೀ ಕ್ಷೇತ್ರ ವ್ಯಾಪ್ತಿ ಇತ್ತು. ಅಂಡರ್ ಕರೆಂಟ್ ಅಂದರೆ ಅವರು ನಾವು ಪ್ರಚಾರಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರು ನಮ್ಮ ಹತ್ರ ಬರ್ತಿರ್ಲಿಲ್ಲ, ಆದರೆ ಮುಗುಳ್ನಗೆ ನಗ್ತಾಯಿದ್ರು. ಅವರ ಮುಖದಲ್ಲಿ ಮಂದಹಾಸ ಇತ್ತು. ಅಂದರೆ ಅದೆಲ್ಲ ಏನು ಅಂದ್ಕೊಂಡೆ ನಾನು, ನಮಗೆ ಎರಡು ರೀತಿ ಅಸೆಸ್ಮೆಂಟ್ ಇತ್ತು. ಲಕ್ಷ ಅಂತರದಿಂದ ಗೆಲ್ಬೋದು ಅಂತ ನಮ್ಮ ಅಸೆಸ್ಮೆಂಟ್ ಇತ್ತು. ಅದು ಎಲ್ಲೋ ಹೊರಟೋಯ್ತು. 1.5 ಲಕ್ಷ ಏನು 2 ಲಕ್ಷದ ನಿಜವಾಗ್ಲೂ ಒಂದು ಸಂದೇಶವನ್ನು ಕೊಟ್ಟಿದೆ. ಇವತ್ತು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಫಲಿತಾಂಶ ಈ ನಾಡಿಗೆ ಒಂದು ಸಂದೇಶವನ್ನು ಕೊಟ್ಟಿದೆ. ಈಗಿನ ಕಲುಷಿತ ರಾಜಕೀಯದಲ್ಲೂ ಸಮಾಜ ಸೇವೆ ಮಾಡಿದಂಥವರಿಗೆ, ಒಳ್ಳೆಯ ಸಮಾಜದಲ್ಲಿ ಉತ್ತಮವಾದಂಥ ಕೆಲಸ ಮಾಡಿದರೆ, ಜನಸೇವೆ ಮಾಡಿದರೆ, ಒಂದು ಧರ್ಮದ ಪರವಾಗಿ ಕೆಲಸ ಮಾಡಿದರೆ ಜನ ಕೈ ಹಿಡಿತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ ಹೇಳಬೇಕಾಗತ್ತೆ.
ಅಂದರೆ ಎಷ್ಟೋ ಜನ ಈ ಚುನಾವಣೆಗಳ ಬಗ್ಗೆ ಒಂದು ಭರವಸೆಯನ್ನೇ ಕಳ್ಕೊಂಡಿದ್ರು. ಇಲ್ಲ, ಚುನಾವಣೆಯಲ್ಲಿ ಗೆಲ್ಲಕ್ಕಾಗೋದಿಲ್ಲ, ಅದು ಚುನಾವಣೆನೇ ಬೇರೆ, ಅದು ಚುನಾವಣೆ ನೀವು ಎಷ್ಟೇ ಒಳ್ಳೆ ಕೆಲಸ ಮಾಡಿರ್ಬೋದು, ಅದು ಚುನಾವಣೆಯಲ್ಲಿ ಬೇರೆ ಬೇರೆ ತಂತ್ರಗಳಿರುತ್ತೆ, ಅದು ಗೆಲ್ಲಕ್ಕಾಗೋದಿಲ್ಲ ಅಂತ. ಇದಕ್ಕೋಸ್ಕರ ಇದು ಒಂದು ಹೊಸ ಸಂದೇಶ. ಅಂದರೆ ನಾವು ಸಮಾಜದಲ್ಲಿ ಒಳ್ಳೆಯ ಕೆಲಸ ಮಾಡಿದರೆ, ಸಮಾಜದಲ್ಲಿ ಒಳ್ಳೆಯ ಮಾರ್ಗದಲ್ಲಿ ನಾವು ನಡೆದರೆ ಜನ ಎಲ್ಲೋ ಒಂದು ಕಡೆ ಗುರುತಿಸ್ತಾರೆ. ಇದು ಅದಕ್ಕೋಸ್ಕರ ನಾನು ಹೇಳ್ತೀನಿ, ಈ ಗೆಲುವು ಪ್ರಜಾಪ್ರಭುತ್ವದ ಗೆಲುವು, ಇದು ಪ್ರಜೆಗಳ ಗೆಲುವು, ಇದು ಕಾರ್ಯಕರ್ತರ ಗೆಲುವು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅಂದರೆ ಈ ಕ್ಷೇತ್ರದ ಮುಖಂಡರುಗಳಾದಂಥ ನಾರಾಯಣ ಸ್ವಾಮಿಯವರು, ಹುಲ್ಲಳ್ಳಿ ಶ್ರೀನಿವಾಸ್ ಅವರು, ನಾನು ಬಗ್ಗೆ ಗೋಪಿನಾಥ್ ರೆಡ್ಡಿ ಅವರಿದ್ದಾರೆ, ಯಂಗಾರೆಡ್ಡಿ ಅವರು. ನನ್ನ ಅರ್ಥದಲ್ಲಿ ಯಂಗಾರೆಡ್ಡಿ ಅಲ್ಲ, ಅವರು ಯಂಗ್ ರೆಡ್ಡಿ ಅಂತ ಹೇಳಬೇಕಾಗುತ್ತೆ. ಅವರು ಆನೇಕಲ್ಲು ಕೆಲವು ಪಟ್ಟಣದಲ್ಲಿ ನಾವು ವಿಸಿಟ್ ಹೋಗ್ಬೇಕಾದ್ರೆ ನಾವು ಎಲ್ಲಿ ಯಂಗಾರೆಡ್ಡಿಯವರು ಅಂದರೆ ನಮಗಿಂತ ಇನ್ನೂ 50 ಹೆಜ್ಜೆ ಮುಂದೆ ಇದ್ದಾರೆ. ಅಷ್ಟು ಈ ಇಳಿ ವಯಸ್ಸಿನಲ್ಲಿ. ಅದಕ್ಕೋಸ್ಕರ ಉತ್ಸಾಹ ಅನ್ನೋದು ಯಾವ ರೀತಿ ಯೌವನವನ್ನು ತಂದುಕೊಡುತ್ತೆ ಅನ್ನೋದಕ್ಕೆ ಅವರೇ ಒಂದು ಉದಾಹರಣೆ. ಯಂಗಾರೆಡ್ಡಿಯವರು ನಿಜವಾಗ್ಲೂ ಎಲ್ಲ ಕೂಡ ಅಂದರೆ ಈ ಚುನಾವಣೆ ಯಾವ ರೀತಿ ಆಯಿತು ಅಂದರೆ ಒಂದು ಹಬ್ಬದ ರೀತಿಯಲ್ಲಿ ಚುನಾವಣೆ ನಡೆಸಿದ್ದೀರ ನೀವು. ಇದು ಡಾಕ್ಟರ್ ಮಂಜುನಾಥ್ ಅವರ ಚುನಾವಣೆ ಅಂತ ಅಲ್ಲ, ಇದು ನಾವೇ ನಿಂತಿದ್ದೀವಿ, ನಾವೇ ನಮ್ಮ ಚುನಾವಣೆ, ಇದು ನಮ್ಮನೆಯ ಹಬ್ಬ, ನಮ್ಮನೆಯ ಮದುವೆ, ಆ ರೀತಿ ಚುನಾವಣೆ ಮಾಡಿದ್ದೀರಿ. ಅದಕ್ಕೋಸ್ಕರ ಇದು ಏನೋ ನನಗೆ ಯಾವ ಪುಣ್ಯನೋ ಗೊತ್ತಿಲ್ಲ. ಯಾಕೆಂದರೆ ನಾನು ರಾಜಕೀಯಕ್ಕೆ ಬರ್ತೀನಿ ಅಂತ ನನ್ನ ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ನನಗೆ ರಾಜಕೀಯದ ಹಿನ್ನೆಲೆಯಲ್ಲಿದ್ದರೂ ಕೂಡ ನಾನು ರಾಜಕೀಯವನ್ನು 0.1% ಕೂಡ ಅಂಟಿಸ್ಕೊಂಡಿರಲಿಲ್ಲ. ಇದು ಏನೋ ವಿಧಿ. ಅದರಿಂದ ಇವತ್ತು ನಾನು ನಿಮ್ಮನ್ನೆಲ್ಲ ತುಂಬ ಹೃದಯದಿಂದ, ಯಾಕೆಂದರೆ ಇದನ್ನು ನಾವು ನಮಗೆ ಸನ್ಮಾನದ ಸಭೆ ಅಂತ ಏನು ಹೇಳ್ತಾ ಇದ್ರಿ, ಇದು ಕೇವಲ ನನಗೆ ಸನ್ಮಾನ ಮಾಡತಕ್ಕಂಥ ಸಭೆಯಲ್ಲ, ಇದು ನಾನು ನಿಮಗೆ ಕೃತಜ್ಞತೆಯನ್ನು ಹೇಳತಕ್ಕಂಥ, ನಾನು ನಿಮಗೆ ಧನ್ಯವಾದವನ್ನು ಹೇಳತಕ್ಕಂಥ ಒಂದು ಸಭೆ ಅಂತ ಹೇಳಬೇಕಾಗತ್ತೆ. ಯಾಕೆಂದರೆ ನೀವು ಕೇವಲ ನನಗೆ ಮತಗಳನ್ನು ಮಾತ್ರ ಕೊಟ್ಟಿಲ್ಲ, ಪ್ರೀತಿಯನ್ನು ಕೊಟ್ಟಿದ್ದೀರಿ, ನಿಮ್ಮ ಹೃದಯವನ್ನು ಕೊಟ್ಟಿದ್ದೀರಿ, ನಿಮ್ಮ ಅಭಿಮಾನವನ್ನು ಕೊಟ್ಟಿದ್ದೀರಿ. ಇದು ಯಾವುದಕ್ಕೂ ಕೂಡ ಬೆಲೆ ಕಟ್ಟಲಾಗಲ್ಲ. ನಿಮ್ಮ ಪ್ರೀತಿಗೆ, ಮತಗಳಿಗೆ ಬೆಲೆ ಕಟ್ಟಕ್ಕಾಗೋದಿಲ್ಲ. ಅದರಿಂದ ಇವತ್ತು ಇಡೀ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಒಂದು ಭರವಸೆಯನ್ನು ಕೊಟ್ಟಿದೆ ಈ ಚುನಾವಣೆ.